ಇವತ್ತು ಏನು ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಸುಮಾರು ವರ್ಷಗಳಿಂದ ಆ, ಹರಾಜು ನಡಿ ನಡೆದಿದ್ದಕ್ಕಂಥ ಆ, ಸಂಕೀರ್ಣಗಳು ಇವತ್ತು ನಾವು ನಮ್ಮೆಲ್ಲ ಆ, ಈಗಿನ ಎಲ್ಲ ಸದಸ್ಯರು, ನಮ್ಮ ಉಪಾಧ್ಯಕ್ಷರು ಮತ್ತು ಎಲ್ಲ ನಮ್ಮ ಅಧಿಕಾರಿ ವರ್ಗ ಎಲ್ಲ ಒಂದು ತೀರ್ಮಾನ ತೆಗೆದುಕೊಂಡು ಇವತ್ತು ನಾವು ಒಂದು ಹರಾಜನ್ನು ಆ, ದಿ- ದಿನಾಂಕ ನಿಗದಿ ಮಾಡಿ ಇವತ್ತು ಒಂದು ಯಶಸ್ವಿಯಾಗಿದೆ ಅಂತ ಹೇಳ್ಬಿಟ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸುಮಾರು ತೊಂಬತ್ತೊಂಬತ್ತು ಅಂಗಡಿಗಳಲ್ಲಿ ಒಂದು ಮೂರು ಕಾಂಪ್ಲೆಕ್ಸ್ ಬರ್ತೈತೆ. ಒಂದು I D S M T ಒಂದು, ಸಂತೆ ಮಾರ್ಕೆಟ್ ಮೈದಾನ ಒಂದು, ಇನ್ನೊಂದು ಬ್ರಾಂಚ್ ಆಫೀಸ್ ಕಟ್ಟಡ ಅಂತ ಹೇಳ್ಬಿಟ್ಟು ಇವತ್ತು ಸುಮಾರು ಒಂದು ಇಪ್ಪತ್ತು ಲಕ್ಷಕ್ಕೂ ಆ, ಮಟ್ಟಕ್ಕೆ ನಮಗೆ ರೀಚ್ ಆಗಿದೆ. ಒಂದು ತಿಂಗಳಿಗೆ ಅನುದಾನ ಇಪ್ಪತ್ತು ಲಕ್ಷ ಅಂದರೆ ಒಂದು ವರ್ಷಕ್ಕೆ ನಮಗೆ ಇವತ್ತು ಎರಡೂವರೆ ಕೋಟಿ ಆಯಿತು. ನಮ್ಮ ಟರ್ಮ್ ಇರೋದು ಐದು ವರ್ಷ. ಐದು ವರ್ಷಕ್ಕೆ ಹದಿನೈದು ಕೋಟಿ ನಮ್ಮ ನಗರಸಭೆಯಿಂದಾನೇ, ಈ ತೊಂಬತ್ತು ಅಂಗ ಆ, ಅಂಗಡಿಯಿಂದಾನೇ ನಾವು ರೆವಿನ್ಯೂವನ್ನು ಉತ್ಪಾದನೆ ಮಾಡಿ ಮಾಡ್ತಾ ಅಂತ ಈ ಈ ಟರ್ಮಿನ ಎಲ್ಲ ಸದಸ್ಯರಿಗೂ ಮತ್ತೆ ಇವತ್ತು ಇದು ಇಷ್ಟೊಂದು ಯಶಸ್ವಿ ಆಗೋದಕ್ಕೆ ನಮ್ಮ ಬೆನ್ನೆಲುಬಾಗಿ ಸಂಸದರಾದ ಡಾಕ್ಟರ್ ಸುಧಾಕರ್ ಅವರು ನಮ್ಮ ಬೆನ್ನು ಬೆನ್ನೆಲುಬಾಗಿ ನಿಂತ್ಕೊಂಡು ಎಲ್ಲ ರೀತಿಯನ್ನು ನಮಗೆ ಆ, ಸಹಕಾರವನ್ನು ಕೊಟ್ಟಿದ್ದಾರೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವು ಚಿಕ್ಕಬಳ್ಳಾಪುರ ನಗರಸಭೆಗೆ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಇದೊಂದು ಹೆಚ್ಚಿನ ಅನುಕೂಲ ಆಯಿತು ಅಂತ ಹೇಳ್ಬಿಟ್ಟು ಇಷ್ಟಪಡ್ತೀನಿ. ಇವತ್ತು ಯಾರ್ಯಾರು ತೊಂಬತ್ತೊಂಬತ್ತು ಅಂಗಡಿಗಳು ವ್ಯಾಪಾರಸ್ಥ ತಗೊಂಡಿದ್ದಾರೆ, ಅವ್ರಿಗೆಲ್ಲ ಒಳ್ಳೇದಾಗ್ಲಿ, ಅವ್ರಿಗೆಲ್ಲ ಒಳ್ಳೆ ವ್ಯಾಪಾರ ಆಗಲಿ. ಅವರು ನಮ್ಮ ನಗರಸಭೆಯಿಂದ ಏನೇನು ಅವ್ರ ಸಂಕೀರ್ಣಗಳಿಗೆ ಏನೇನು ವ್ಯವಸ್ಥೆಗಳಿದೆ ಅದೆಲ್ಲ ಸಂಪೂರ್ಣವಾಗಿ ನಾವೇ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾವು ಐದು ತಿಂಗಳ ಹಿಂದ್ಗಡೆ, ಐದಾರು ತಿಂಗಳ ಹಿಂದ್ಗಡೆ ನಾವೇನು ಉಪಾಧ್ಯಕ್ಷ ಉಪಾಧ್ಯಕ್ಷನಾಗಿ ಅಧಿಕಾರ ಸ್ವೀಕಾರ ಮಾಡಿದ್ವಿ. ಆ ದಿನ ನನ್ನ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಒಂದು ಮಾತು ಕೊಟ್ಟಿದ್ದೆ. ಎಷ್ಟು ದಿನ ನಾವು ಅಧಿಕಾರದಲ್ಲಿರ್ತೀವಿ ಅಷ್ಟು ದಿನ ಪ್ರಾಮಾಣಿಕವಾಗಿ ಜನರ ಸೇವೆ ಮಾಡ್ತೀವಿ, ನಗರಸಭೆ ಆಸ್ತಿ ಪಾಸ್ತಿ ಉಳಿಸೋ ಅಂಥ ನಿಟ್ಟಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ ಮಾಡ್ತೀವಿ. ಅದೇ ರೀತಿಯಲ್ಲಿ ನಗರಸಭೆಗೆ ಹೆಚ್ಚು ಸಂಪನ್ಮೂಲ ಹರಿದು ಬರೋ ದಾರಿಗಳನ್ನು ಹುಡ್ಕೋ ಪ್ರಯತ್ನ ಮಾಡ್ತೀವಿ. ಅಂಗಡಿ ಮಾಳಿಗೆಗಳ ವಿಚಾರದಲ್ಲಿ ಮೊಟ್ಟ ಮೊದಲನೇದಾಗಿ ಮೊದಲನೇದಾಗಿ ಸಂಘ ಸಂಸ್ಥೆಗಳವ್ರಿಗೆ, ಅದೇ ರೀತಿ ಚಿಕ್ಕಬಳ್ಳಾಪುರ ನಾಗರಿಕರಿಗೆ, ಅದೇ ರೀತಿ ಸಂತೆ ಮಾರ್ಕೆಟಿನ ವರ್ತಕ ಅಣ್ಣ ತಮ್ಮಂದಿರಿಗೆ ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಕಾರಣ, ಎರಡು ದಿನಗಳಿಂದ ಸತತವಾಗಿ ನಡೆದ ಈ ಒಂದು ಬಹಿರಂಗ ಹರಾಜಲ್ಲಿ ಭಾಳ ಶಾಂತಿಯುತವಾಗಿ, ಆರೋಗ್ಯಕರವಾಗಿ ಕುಂತು ಅವರು ಹರಾಜು ಪ್ರಕ್ರಿಯೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಚಿಕ್ಕಬಳ್ಳಾಪುರ ನಗರಸಭೆ ಸಂಪನ್ಮೂಲದಲ್ಲಿ ಮುಂದೆ ಬರಬೇಕು. ಈ ನಗ ಈ ನಗರದಲ್ಲಿ ಬರ್ತಕ್ಕಂಥ ಮೂವತ್ತೊಂದು ವಾರ್ಡ್ಗಳೂ ನಮ್ಮ ವರ್ತಕರಿಂದ ಹೋಗುವಂಥ ಸಂಪನ್ಮೂಲದಲ್ಲಿ ಎಲ್ಲ ವಾರ್ಡ್ಗಳು ಹಂತ ಹಂತವಾಗಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀನಿ. ಅದೇ ರೀತಿ ಸಂಘ ಸಂಸ್ಥೆಗಳವರು ಈ ಏನು ಇವಾಗ ಎರಡು ಸಾವಿರದ ಹತ್ತೊಂಬತ್ತು ಸುತ್ತೋಲೆ ಏನು ಸರ್ಕಾರ ಹೊರ ಹೊರಡಿಸಿತ್ತು, ಆ ಸುತ್ತೋಲೆಯಂತೆ ನಗರ ಸ ನಗರ ಮತ್ತು ಸ ಸ್ಥಳೀಯ ಸಂಸ್ಥೆ ಸಂಸ್ಥೆಗಳಲ್ಲಿ ಅಂಗಡಿ ಮಳಿಗೆಗಳು, ಸರ್ಕಾರಿ ಖಾಲಿ ಜಾಗಗಳು, ಸರ್ಕಾರಿ ಆಫೀಸುಗಳು ಯಾವುದೇ ಆಗಲಿ ಬಾಡಿಗೆ ಕೊಡೋವಂಥ ನಿಟ್ಟಲ್ಲಿ ಹರಾಜು ಪ್ರಕ್ರಿಯೆ ಏನಾದರೂ ಹಿಂದೆ ಬಿಟ್ಟಿದ್ರೆ ಎರಡು ಸಾವಿರದ ಹತ್ತೊಂಬತ್ತು ಸುತ್ತೋಲೆ ಅಂತೆ ಹನ್ನೆರಡು ವರ್ಷಕ್ಕೊಂದು ಸಾರಿ ಬಹಿರಂಗ ಹರಾಜು ಆಗಬೇಕಂತೇಳಿ ಆ ಸುತ್ತೋಲೆಯಂತೆ ಮರು ಹರಾಜಾಗಿದೆ. ಇದುವರೆಗೂ ಮೂವತ್ತು ಮೂವತ್ತೈದು ವರ್ಷಗಳಿಂದ ಅಲ್ಲಿ ಹರಾಜು ಪ್ರಕ್ರಿಯೆ ನಡೆದಿರಲಿಲ್ಲ. ಕಾರಣ ಎರಡು ಸಾವಿರದ ಹತ್ತೊಂಬತ್ತು ಸುತ್ತೋಲೆ ಹಿಂದೆ ಮಾಡೋಂಥ ಪ್ರಯತ್ನಗಳು ಮಾಡಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತು ಸುತ್ತೋಲೆ ಮೇಲೇನೂ ಒಂದು ಎರಡು ಮೂರು ಸಾರಿ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಕಾಲ ಕೂಡ ಬಂದಿಲ್ಲ ಅಂತ ಕಾಣುತ್ತೆ. ಕಾರಣ ಅಲ್ಲಿ ಕೂಡ ಜೀವನ ಕಟ್ಕೊಂಡು ಆ ಅಂಗಡಿಗಳನ್ನೇ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದು ವರ್ತಕರು. ಅವ್ರನ್ನೂ ಯಾವ ರೀತಿ ಹೊರಗಡೆ ಹಾಕುವಂಥ ಪ್ರಯತ್ನ ನಮ್ದು ಆಗಿರಬಾರ್ದು. ಯಾಕಂತ ಹೇಳಿದ್ರೆ ನಮ್ಮ ನಾಯಕರು ಡಾಕ್ಟರ್ ಕೆ ಸುಧಾಕರ್ ಅವರು ನಮಗೆ ಹೇಳ್ಕೊಟ್ಟಿರ್ತಕ್ಕಂಥ ವಿಚಾರ, ಯಾರಿಗೂ ತೊಂದರೆ ಆಗಬಾರ್ದು, ಆ ಒಂದು ನಿಟ್ಟಲ್ಲಿ ತಾವು ಬಹಿರಂಗ ಹರಾಜು ಸಕ್ರಿಯವಾಗಿ ಕರೆಕ್ಟಾಗಿ ನಡಿಬೇಕು ಅಂತ ಹೇಳಿದರು. ಅದರಂತೆ ಪ್ರತಿಯೊಬ್ಬರು ಸಹಕರಿಸಿದರೆ ಈ ದಿನ ನಾವು ಯಶಸ್ವಿಯಾಗಿದ್ದೀವಿ. ಈಗಿನ ಜನಪ್ರತಿನಿಧಿಗಳು ಮೂವತ್ತೊಂದು ಗೌರವಾನ್ವಿತ ನಗರಸಭಾ ಸದಸ್ಯರುಗಳು, ಅದೇ ರೀತಿ ಅಧಿಕಾರಿ ವರ್ಗ ಭಾಳ ಹೆಚ್ಚು ಶ್ರಮ ಪಟ್ಟಿದ್ದಾರೆ, ಶ್ರಮ ವಹಿಸಿದ್ದಾರೆ. ಇವತ್ತು ನಗರಸಭೆಗೆ ತೊಂಬತ್ತಾರು ಸಾವಿರ ಬರ್ತಾಯಿತ್ತು ಪರ್ ಮಂತು, ಏನು ತೊಂಬತ್ತೊಂಬತ್ತು ಅಂಗಡಿಗಳ ಇಂದ ಒಂದು ತಿಂಗಳಿಗೆ. ಈ ದಿನ ಆ ಒಂದು ವರಮಾನ ಒಂದು ವರ್ಷಕ್ಕೆ ಒಂದೂವರೆ ಕೋಟಿಗಿಂದ ಎರಡು ಕೋಟಿವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಒಂದು ನಗರಸಭೆಯಿಂದನೇ ಒಂದು ವರ್ಷಕ್ಕೆ ಒಂದು ಒಂದೂವರೆ ಕೋಟಿ ಎರಡು ಕೋಟಿ ಸಂಪನ್ಮೂಲ ಬರ್ತಾ ಇದೆ ಅಂತ ಹೇಳಿದ್ರೆ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಅಭಿವೃದ್ಧಿ ಪಡಿಸೋದಕ್ಕೆ ಮುಂದೆ ಬರೋವಂಥ ಎಲೆಕ್ಟೆಡ್ ಬಾಡಿಗೆ ತುಂಬ ಅನುಕೂಲ ಆಗುತ್ತೆ. ಸರ್, ಮನೆ ಕಟ್ಟಿದ ಮೇಲೆ ಚರಂಡಿ ಇರಲೇಬೇಕು ಅಂತಾರೆ. ಅದೇ ರೀತಿ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದಾಗ ಹಲವಾರು ರೀತಿ ಸ್ಟ್ರಗಲ್ ಮಾಡೋವಂಥ ವಿಚಾರಗಳು ಎದುರಾಗ್ತವೆ. ಅವೆಲ್ಲ ಮೆಟ್ಟಿ ನಿಂತು ಈ ದಿನ ನಾವು ಯಶಸ್ವಿಯಾಗಿದ್ದೀವಿ. ಈ ಒಂದು ಯಶಸ್ವಿ ಆಗೋದಕ್ಕೆ ಕಾರಣ ಕಾಲ ಸಮಯ ಕೂಡಿ ಬರಬೇಕು ಅಂತ ಹೇಳಿದ್ವಿ, ಅದು ಕೂಡಿ ಬಂದಿದೆ. ಈ ಒಂದು ವಿಚಾರದಲ್ಲಿ ಎಲ್ಲ ಜನಪ್ರತಿನಿಧಿಗಳು, ನಾಗರಿಕರು, ವರ್ತಕರು, ಸಂಘ ಸಂಸ್ಥೆಯವರು ಎಲ್ಲರೂ ಸಹಕರಿಸಿದ್ದಾರೆ. ಅದರಿಂದ ಅವರು ಎಲ್ಲರೂ ಸಹಕರಿಸಿದ್ದಕ್ಕೆ ಇವತ್ತು ನಾವು ಯಶಸ್ವಿಯಾಗಿದ್ದೀವಿ. ನಮ್ಮ ನಾಯಕರ ಒಂದು ಹೇಳಿಕೆ ನಮಗೇನು ಕೊಟ್ಟಿದ್ರು ಅದರಂತೆ ನಡೀತಾ ಇದ್ದೀವಿ. ಮುಂದೊಂದು ದಿನ ಯಾವುದೇ ವಿಚಾರಗಳನ್ನು ಕೈಗೆತ್ಕೊಂಡ್ರೂ ಕೂಡ ಒಳ್ಳೆ ರೀತಿಯಲ್ಲಿ ನಾವು ಯಶಸ್ವಿ ಆಗ್ತೀವಿ ಅನ್ನೋ ಧೈರ್ಯ ನಮಗಿದೆ.
ಸರ್, ನಗರಸಭೆ ಅಂಗಡಿ ಮಳಿಗೆಗಳಿಗೆ ಸಂಬಂಧಪಟ್ಟಂಗೆ ನಾವು ನಿನ್ನೆ ಹದಿನಾರು ಮತ್ತು ಇವತ್ತು ಹದಿನೇಳನೇ ತಾರೀಕು ನಿರಂತರವಾಗಿ ಎರಡು ದಿನ ಹರಾಜು ಪ್ರಕ್ರಿಯೆಯನ್ನು ಕೈಗೊಂಡಿದ್ದು, ಸುಮಾರು ತೊಂಬತ್ತೊಂಬತ್ತು ಅಂಗಡಿ ಮಳಿಗೆಗಳಿಂದ ಸುಮಾರು ಮುನ್ನೂರಿಂದ ನಾನ್ನೂರಕ್ಕೂ ಹೆಚ್ಚು ಬಿಡ್ದಾರರು ಭಾಗವಹಿಸಿದ್ದಾರೆ. ಮೊದಲೆಲ್ಲ ನಿಮಗೆಲ್ಲ ಗೊತ್ತಿರುವ ಹಾಗೆ ಪ್ರತಿ ಶಾಪಿಗೆ ಮುನ್ನೂರರಿಂದ ನಾನ್ನೂರು ರೂಪಾಯಿ ಬಾಡಿಗೆಯನ್ನು ಪಾವತಿ ಮಾಡ್ತಿದ್ರು. ಇವತ್ತು ನಮಗೆ ಕನಿಷ್ಠ ಐದು ಸಾವಿರ, ಹತ್ತು ಸಾವಿರದಿಂದ ಎಪ್ಪತ್ತು ಸಾವಿರದವರೆಗೂ ಬಾಡಿಗೆಯನ್ನು ಬಿಟ್ಟು ಕೂಗಿದ್ದಾರೆ. ಹಾಗಾಗಿ ಇದರಿಂದ ನಗರಸಭೆಗೆ ಪ್ರತಿ ತಿಂಗಳು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಆದಾಯ, ಪ್ರತಿ ವರ್ಷ ಹೆಚ್ಚು ಕಡಿಮೆ ಎರಡೂವರೆಯಿಂದ ಮೂರು ಕೋಟಿ ರೂಪಾಯಿ ಆದಾಯ ಬರ್ತಾ ಇದೆ. ಮೊದಲು ಇದೆಲ್ಲ ಲೆಕ್ಕ ಹಾಕಿದರೆ ವರ್ಷಕ್ಕೆ ಒಂದು ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಬರ್ತಿರಲಿಲ್ಲ. ಹಾಗಾಗಿ ಒಂದು ಉತ್ತಮ ಪ್ರತಿಕ್ರಿಯೆ ಇದರೊಳಗೆ ನಮ್ಮ ಬಿಡ್ದಾರರು ಸಹ ಭಾಗವಹಿಸಿ ಉತ್ತಮ ಬಿಡ್ಡನ್ನು ಕೂಗಿದ್ದಾರೆ. ಮತ್ತು ಇದ್ರ ಜೊತೆ ನಮ್ಮ ಸಿಬ್ಬಂದಿ ವರ್ಗ ಇರ್ಬೋದು, ಮಾಧ್ಯಮದವರು ಇರ್ಬೋದು, ಪೊಲೀಸ್ ಇಲಾಖೆಯವರು ಇರ್ಬೋದು, ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಸದಸ್ಯರು ಸಹ, ಅಧ್ಯಕ್ಷರು, ಉಪಾಧ್ಯಕ್ಷರು ಅವರೆಲ್ಲ ಸೇರಿ ಇದೊಂದು ಕ್ರಿಯೆ ಪ್ರಕ್ರಿಯೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಇದರಿಂದ ಉತ್ತಮ ಆದಾಯ ಬರೋದ್ರಿಂದ ಏನು ನಮ್ಮ ಮಾರುಕಟ್ಟೆ ಪ್ರದೇಶ ಇದೆ ಅದನ್ನು ವ್ಯವಸ್ಥಿತವಾಗಿ ನಾವು ಅಭಿವೃದ್ಧಿಪಡಿಸಿ ಒಂದು ಉತ್ತಮವಾದ ವ್ಯಾಪಾರ ವ್ಯವಸ್ಥೆಯಲ್ಲಿ ಕಲ್ಪಿಸಿಕೊಡ್ತೀವಿ. ಮತ್ತು ಅಲ್ಲಿ ಜನರು ಸಹ ಹೆಚ್ಚಿನ ಪ್ರಮಾಣದಲ್ಲಿ ಬಂದು ವ್ಯಾಪಾರ ವಹಿವಾಟು ನಡೆಸೋಕ್ಕೆ ಅವಕಾಶ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಇದೆ ಸರ್. ಆ ಪ್ರಕಾರ ನಾವು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಪಡಿಸ್ತೇವೆ.